ಅಜ್ಜಂಪುರ ನಿಮ್ಮ ತಾಲೂಕು.
ತಾಲೂಕು.
ಇಲ್ಲಿಗೆ ಚಿಕ್ಕಮಗಳೂರು ತಾಲೂಕಿಗೆ
ಇಲ್ಲಿಗೆ ನಾನು ಹೌದು ಸರ್, ಬಂದಿದ್ದು ಜಿಲ್ಲೆಗೆ
ಚಿಕ್ಕಮಗಳೂರು ಜಿಲ್ಲೆ.
ನೀವು ಜಿಲ್ಲೆಗೆ ಬಂದಿದ್ದು, ಪತ್ರಕರ್ತಾಗಿ ಇಲ್ಲಿಗೆ ಬಂದಿದ್ದೀರಾ.
ಬಂದಿದ್ದು ಪತ್ರಕರ್ತ ಆಗ್ಬೇಕು ಒಂದು ಪತ್ರಿಕೆ. ಹೌದೌದು. ನಾನು ಸರ್ ನನ್ನ ಬೇಸಿಕ್ಕು ಹಾಂ
ನನಗೆ ನೀವು ಒಂದು ನಿಮಿಷ ಪತ್ರಕರ್ತರಾಗಿ ಕೆಲಸ ಮಾಡಿದ್ರಿ ಅಂತ ತಿಳಿದಿದ್ದೀನಿ ನಾನು. ಪತ್ರಕರ್ತರಾಗಿ ಬಹುಶಃ ವೆರಿ ಫ್ಯೂ ಮೆಂಬರ್ ಏನೋ ರೈತ ಹೊಂದಾಣಿಕೆ ಅಥವಾ ಕೃಷಿಗೆ ಬದಲಾವಣೆ ಆಗಿರೋದು. ಸೊ ನೀವು ಕೃಷಿಗೆ ಬದಲಾವಣೆ ಮಾಡ್ಕೊಂಡಂಥ ಉದ್ದೇಶ?
ಅದೇ ಸರ್, ನನಗೆ ಇಲ್ಲಿ ನಾನು 24,000 ಹಳ್ಳಿ ನೋಡಿದ್ನಲ್ಲ, ಆವಾಗ ಕೃಷಿ ಬಗ್ಗೆ ಎಲ್ಲ ರೈತರಿಗೆ ಒಂದು ಪಾಸಿಟಿವ್ ಥಾಟ್ ಇರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಹಿಂಗೆ ಆದರೆ ನಾಳೆ ರೈತರ ಗತಿ ಏನು, ದೊಡ್ಡ ಸಮುದಾಯ ಇತ್ತು.
ಹ್ಞೂ
ಹಾಗಾಗಿ ನಾನು ಹುಟ್ಟಿದ ಮೇಲೆ ಕನಿಷ್ಠ ಒಂದು ಕಾಂಟ್ರಿಬ್ಯೂಷನ್ ಏನಾದ್ರು ಕೊಡ್ಬೋದಾ ಅಂತ ಒಂದು ಆಲೋಚನೆ ಮಾಡಿದಾಗ ನನಗನ್ಸಿದ್ದೇನು ಅಂತಂದರೆ, ನಾನು ಒಬ್ಬ ರೈತ ಕುಟುಂಬದಿಂದ ಬಂದವನು, ಒಂದು ಪಾಸಿಟಿವ್ ಥಾಟ್ನ ಸೃಷ್ಟಿ ಮಾಡ್ಬೋದು ಅಂತ ಅನ್ನಿಸ್ತು. ಕಾರಣ ಏನು ಅಂತಂದರೆ, ನಮಗೆ ಫುಕುವೋಕ ಅವರು ಇಡೀ ಪ್ರಪಂಚಕ್ಕೆ ಪ್ರಥಮ ಕೊಟ್ಟಂಥ ಕೊಡುಗೆ ಏನು ಅಂತಂದರೆ ಸಹಜ ಕೃಷಿನ ಪರಿಚಯಿಸಿದರು. ಅದನ್ನು ತೇಜಸ್ವಿ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಅದನ್ನು ಅಂಕಣ ಬರಿತಾ ಇದ್ರು, ಸಹಜ ಕೃಷಿ ಅಂತೇಳಿ. ನಾನು ಆವಾಗಲೇ ದನ ಕಾಯುವಾಗಲೇ ಅದನ್ನು ಓದ್ತಾ ಇದ್ದಾಗ ಅದಕ್ಕೆ ಪ್ರೇರಣೆಗೊಂಡೆ. ಆಮೇಲೆ ನಂತರ ಅದನ್ನು ಹಾಗೆ ಸುಪ್ತವಾಗಿ ಇಟ್ಕೊಂಡಂಥವನು ಅಲ್ಲಿ ಮನೇಲಿ ಮಾಡೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಅಂದರೆ ಒಂದು ಅವರಿಗೆ ಈ ನೈಸರ್ಗಿಕ ಕೃಷಿ ಹಿಂಗೆ ಆಳು ಬಿಟ್ಟು ಕೃಷಿ ಹೆಂಗೆ ಮಾಡೋದು, ಈ ಥರ ಅಂದರೆ ಗೊಬ್ಬರ ಇಲ್ದಲೆ ಹೆಂಗೆ ಮಾಡೋದು, ಬೇಸಾಯ ಇಲ್ದಲೆ ಹೆಂಗೆ ಮಾಡೋದು, ಹೌದೌದು, ಈ ಥರದ ಕಲ್ಪನೆಗಳಿದ್ವಲ್ಲ.
ಮನೇಲಿ ಯಾಕೆ ಮಾಡೋಕ್ಕಾಗಲಿಲ್ಲ ನಿಮಗೆ? ಗೊಬ್ಬರ ಇಲ್ದಲೆ ಹೆಂಗೆ ಮಾಡೋಕ್ಕಾಗಲ್ಲ, ಮೆನ್ಯೂರ್ ಹಾಕ್ದಲೆ ಬೇಸೆ. ಹ್ಞೂ ನಿಮ್ಮ ತಂದೆ ಇಷ್ಟಪಡಲಿಲ್ಲ ಅದ.
ಹಾಗಾಗಿ ಅಲ್ಲಿ ಪ್ರಯತ್ನ ಪಟ್ಟೆ, ಆಗಲಿಲ್ಲ, ಇಷ್ಟಪಡಲಿಲ್ಲ. ಅದು ಯಾರೂ ಪಡಲ್ಲ.
ಅದೇನೋ ಹೇಳಿದ್ರಿ ನೀವು, ಅದನ್ನು ನೀವು ಮಾಡಿದ್ದೆಲ್ಲ ತೆಗೆದು ಬೆಂಕಿಗೆ ಹಾಕ್ಬಿಟ್ಟು.
ಆಮೇಲೆ ತೆಗೆದು ಅದನ್ನೇನು ಮಾಡಿ ಒಂದು ತೋಟಕ್ಕೆ, ನಮ್ದು ಒಂದು 2 ಎಕರೆ ತೋಟ ಇತ್ತು, ಕೊತ್ತಂಬರಿ ಸೊಪ್ಪು ಸಿಗತ್ತೆ ನಮ್ಗೆ, ಹಿಂಗಾರು ಕೊತ್ತಂಬರಿ ಬೆಳಿತಿದ್ವಲ್ಲ, ಆ ಸೊಪ್ಪೊಂದು ಗಾಡಿನಲ್ಲಿ ಏರ್ಕೊಂಡು ಹೋಗಿ ಕಂಪ್ಲೀಟ್ ತೋಟಕ್ಕೆ ಮಲ್ಚಿಂಗ್ ಮಾಡಿಬಿಟ್ಟೆ.
ಹಾಂ
ಮಲ್ಚಿಂಗ್ ಮಾಡಿ, ಯಾಕೆಂದರೆ ಇವ್ರದ್ದು ಫುಕುವೋಕ ಅವ್ರ ಮೆಥಡ್ಡೇ ಅಷ್ಟು, ಮಲ್ಚಿಂಗೇ ಮೇಯ್ನು.
ಹ್ಞೂ
ಆ ಮಲ್ಚಿಂಗ್ ಮಾಡಿದೆ, ಅದನ್ನು ತೆಗೆದು ಸುಟ್ಟಾಕ್ಬಿಟ್ರು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಾನು ಪ್ರಯತ್ನ ಪಡಕ್ಕೆ ಹೋಗಲಿಲ್ಲ. ಅದೇ ನಂತರ ನಾನೇನು ಮಾಡಿದೆ, ಸ್ವತಂತ್ರ ಬದುಕು ಕಟ್ಕೊಳ್ಳೋಣ ಅಂತೇಳಿ ನೀವು ಯೋಚನೆ ಮಾಡಿದ್ದೆ
ಆಮೇಲೆ ಪತ್ರಕರ್ತರಾದ್ರಿ.
ಸರ್. ಅದು ನಾನು ದನ ಕಾಯುವಾಗನೇ ಅಜ್ಜಂಪುರದ ಲೈಬ್ರರಿನಲ್ಲಿ ಇದ್ದಂಥ ಅಷ್ಟು ಗ್ರಂಥಗಳನ್ನು ಓದಿದೆ. ಓದಿದಾಗ ನನಗೆ ಶಿವರಾಮ್ ಕಾರಂತರ ಸಾಹಿತ್ಯ, ಕುವೆಂಪು ಸಾಹಿತ್ಯ, ತೇಜಸ್ವಿ ಸಾಹಿತ್ಯ ನನ್ನ ಬದುಕಿಗೆ ಒಂದು ಪ್ರೇರಣೆ ಕೊಟ್ಟು. ಆಗ ದನ ಕಾಯುವಾಗ 3 ಕನಸು ಕಂಡೆ. ಒಂದು, ಪತ್ರಕರ್ತ ಆಗಬೇಕು, ಸಮಾಜ ತಿದ್ದಬಹುದು ಅಂತ. ಎರಡನೇದು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಕೆಲಸ ಮಾಡಿ ನನ್ನ ಹೆಜ್ಜೆ ಗುರುತು ಉಳಿಸ್ಬೇಕು ಅಂತೇಳಿ. ಮೂರನೇದು, ಮಲೆನಾಡಲ್ಲಿ ಬದುಕು ಕಟ್ಕೋಬೇಕು ಅಂತ. ಆ 3 ಕನಸು ಕಂಡು ನಾನೇನು ದನ ಕಾಯ್ತಾ ಇದ್ದೆ ಆ ಜಾಗದಲ್ಲಿ 3 ಎಕರೆ ತೋಟ ಮಾಡಿ, ಆ ತೋಟ ಫಲಕ್ಕೆ ಬಂದಾಗ ನಾನು 20 ರೂಪಾಯಿ ತಗೊಂಡು ಚಿಕ್ಕನೂರಿಗೆ ಬಂದೆ.
ಹ್ಞೂ
ಬಂದು ಒಂದು ವರ್ಷ ಬೇರೆ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಒಂದು ಸ್ವಂತ ಪೇಪರ್ ಪ್ರಾರಂಭ ಮಾಡಿ 15 ವರ್ಷ ನಡೆಸಿ, ಆಮೇಲೆ ಕರ್ನಾಟಕ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಒಂದು ರಿಸರ್ಚ್ ಮಾಡಕ್ಕೆ ಹೊರಟೆ.
ಹ್ಞೂ
ಅದು ದೊಡ್ಡ ಕೆಲಸ ಆಯಿತು. ಆಮೇಲೆ ಇಡೀ ಕರ್ನಾಟಕನ ನೋಡೋಂಥ ಅವಕಾಶ ಸಿಕ್ತು. ಆಮೇಲೆ ಹಳ್ಳಿಗಳನ್ನ ನಾನು ನೋಡಿದೆ, ಮುಖ್ಯವಾಗಿ ಹಳ್ಳಿಗಳನ್ನ ಹೋಗಿದ್ದು. ಆಗ ಆ ಪಾಸಿಟಿವ್ ಥಾಟ್ಸನ್ನು ನಾನು ಸೃಷ್ಟಿ ಮಾಡಬೇಕು ಕೃಷಿನಲ್ಲಿ ಅಂತೇಳಿ ಮನಸ್ಸು ಮಾಡಿ ಒಂದು ಯೋಜನೆ ರೆಡಿ ಮಾಡ್ಕೊಂಡು ಆಗ ಒಂದು ವರ್ಕ್ ಮುಗೀತು ನಂದು. ಅದು ಕರ್ನಾಟಕ ಧಾರ್ಮಿಕ ಕೇಂದ್ರಗಳದ್ದು ಒಂದು ವರ್ಕ್ ಮುಗೀತು. ಒಂದು 1400 ಪುಟದ ಒಂದು ಬುಕ್ ಬಂತು. ಅದು ಯೂನಿವರ್ಸಿಟಿನಲ್ಲಿ ಒಂದು ಆಕಾರ ಗ್ರಂಥವಾಗಿದೆ. ಅದೊಂದು ದೊಡ್ಡ ಕೆಲಸ ಆಯಿತು.
ಯಾವ ಯೂನಿವರ್ಸಿಟಿ ಅವ್ರು ತೊಗೊಂಡಿದ್ದಾರೆ ಅದು?
ಎಲ್ಲರೂ ತಗೊಂಡಿದ್ದಾರೆ ಸರ್, ಎಲ್ಲ ಯೂನಿವರ್ಸಿಟಿನಲ್ಲಿ.
ಎಲ್ಲರೂ.
ಇವತ್ತು ಅದ್ರ ಮೇಲೆ ಹೆಚ್ಚು PhDಗಳು ನಡೀತಾ ಇದ್ದಾವೆ.
ಹ್ಞೂ
ಹಾಗಾಗಿ ಅದೊಂದು ದೊಡ್ಡ ಕೆಲಸ ಆದಮೇಲೆ ಅಗೇನ್ ಮಲೆನಾಡಲ್ಲಿ ಒಂದು ಬದುಕು ಕಟ್ಕೋಬೇಕು ಅಂತ ಏನಿತ್ತು ಮೂರನೇ ಕನಸು. ಆಗ ನನಗೆ ಅಗ್ರಿಕಲ್ಚರಲ್ಲಿ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿನ ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗಿ ಇಲ್ಲಿ ಜಮೀನು ತಗೊಂಡೆ ಸರ್.
ಹ್ಞೂ
2008ರಲ್ಲಿ ತಗೊಂಡೆ. 9 ಅವರೇ ಇದ್ದರು, ಅವ್ರು ಭತ್ತ ಬೆಳೆದಿದ್ರು, ಅವರೇ ತಕೊಂಡ್ರು. ಆಮೇಲೆ ನಾನು 9ಕ್ಕೆ ಬಂದೆ, 10ಕ್ಕೆ ನೈಸರ್ಗಿಕ ಕೃಷಿ ಮಾಡ್ತಾ ಹೋಗಿದ್ದು.
ಹ್ಞೂ
ಅಷ್ಟೊತ್ತಿಗೆ ಸುಭಾಷ್ ಪಾಳೇಕರ್ ಅವ್ರದ್ದು ಇಲ್ಲಿ ಆಂದೋಲನ ನಡೀತಾ ಇತ್ತು.
ಹ್ಞೂ
ಹಾಗಾಗಿ ತೇಜಸ್ವಿ ಅವ್ರದ್ದು, ಸುಭಾಷ್ ಪಾಳೇಕರ್ದು ಮತ್ತು ಫುಕುವೋಕ ಅವ್ರದ್ದು ಎಲ್ಲದನ್ನೂ ಸಮೀಕರಿಸಿ ಈ ಮೆಥಡ್ನ ಮಾಡಕ್ಕೆ ಹೊರಟಿದ್ದು.
ಹ್ಞೂ ಈ 10 ಎಕರೆನಲ್ಲಿ, 12 ಎಕರೆನಲ್ಲಿ ಪ್ರಾರಂಭ ಮಾಡಿದ್ರಿ.
12 ಎಕರೆನಲ್ಲಿ ಮಾಡಕ್ಕೆ ಹೋಗಿದ್ದು. ಹೌದೌದು
ಈ 12 ಎಕರೆನಲ್ಲಿ ನೀವು ವಿವಿಧ ಬೆಳೆನ ಸಾವಯವ ಪದ್ಧತಿನಲ್ಲಿ ಪ್ರಾರಂಭ ಮಾಡಿದ್ರಿ. ಅದಾದಮೇಲೆ ಬಹುಶಃ ಅದರಲ್ಲಿ 12 ಎಕರೆನಲ್ಲಿ ನೀವು part of part commercial crop ಮತ್ತು ಸಹಜವಾದಂಥ
ಹೌದು. ಒಂದು ನನಗೆ ನನ್ನ ಮನೆಗೆ ಬೇಕಾದಷ್ಟು ಆಹಾರನ ಬೆಳ್ಕಂತ ಆರ್ಥಿಕ ಬೆಳೆಗಳಾಗಿ ಅಡಿಕೆ, ಕಾಫಿ, ಕೋಕೋ, ಬಾಳೆ ಇದನ್ನು ಮಾಡಿದ್ದು.
ಅದೆಲ್ಲನೂ ಬೆಳ್ಕೊತಿದ್ರಿ. ಟೋಟ್ಲಿ ಎಲ್ಲ ಡಿವೈಡ್ ಮಾಡ್ಕೊಂಡು ಮಾಡಿದ್ರಿ.
ಟೋಟ್ಲಿ ಡಿವೈಡ್ ಮಾಡಿ ಇಲ್ಲ, ಒಟ್ಟು ಮಿಕ್ಸ್ ಈಗೇನೀಗ ಮಿಕ್ಸಿಂಗ್ ಕ್ರಾಪಿಂಗ್ ಮಾಡಿದ್ದೀನಿ ಆ ಥರಕ್ಕೆ ಮಿಕ್ಸಿಂಗೇನೆ.
ಹ್ಞೂ ನೋಡಿ, ಈಗ ಅಡಿಕೆನೂ ಮಾಡಿದ್ದೀರಾ, ಬಾಳೆನೂ ಮಾಡಿದ್ದೀರಾ, ಇದರಲ್ಲಿ ಕಾಫಿ ಇದೆ,
ಹೌದೌದು. ಕಾಫಿ ಇದೆ, ಮತ್ತಿದು ತೊಗರಿ ಇದೆ,
ತೊಗರಿ ಇದೆ, ಭತ್ತನೂ
ಭತ್ತ ಇದೆ.
ಭತ್ತ ಇದೆ, ರಾಗಿ ಇದೆ, ರಾಗಿನೂ ಇದೆ.
ಇದೆ,
ಅದೆಲ್ಲದೂ ನನ್ನ ಮನೆಗೆ ಆಗುವಷ್ಟು ಸಿಕ್ಬಿಡುತ್ತೆ.
ರಾಗಿನೂ ಇದೆ.
ಈಗ ಅದೊಂದು 1500 ಗುಣಿ ಇದೆ ಇದು ಭತ್ತ.
ಹ್ಞೂ
ಇದರಲ್ಲಿ ನನಗೆ ಕೇವಲ 100 ಗ್ರಾಮ್ ಭತ್ತ ಸಿಕ್ಕಿದ್ರೂ ನನಗೆ 1-1.5 ಕ್ವಿಂಟಲ್ ಭತ್ತ ಸಿಗುತ್ತೆ, ನನ್ನ ಮನೆಗೆ ಸಾಕಾಗುತ್ತೆ. ರಾಗಿ ಮಿನಿಮಮ್ ಅಂತಂದ್ರೆ ಒಂದು 200 ಗ್ರಾಮ್ ಸಿಗುತ್ತೆ ಒಂದು ಗುಣಿನಲ್ಲಿ, ನನ್ನ ಮನೆಗೆ ಸಾಕಾಗುತ್ತೆ.
ಹ್ಞೂ ರಾಗಿ ಆಗುತ್ತೆ, ತರಕಾರಿನೂ ಸಿಗುತ್ತೆ, ಹಣ್ಣು ಸಿಗುತ್ತೆ, ಮತ್ತು ಜೊತೆಗೆ ಬಾಳೆಯಿಂದ ಕಮರ್ಷಿಯಲ್ ಕ್ರಾಪ್ ಆಗುತ್ತೆ.
ಭತ್ತ ಹಣ್ಣು ಸಿಗುತ್ತೆ, ಎಲ್ಲದೂ ಸಿಗುತ್ತೆ. ನನ್ನ ಮನೆಗೆ ಬೇಕಾಗುತ್ತು 80% ಬಾಳೆ ಕಮರ್ಷಿಯಲ್. ಸರ್, ಈ ಮೆಥಡ್ ಹೇಗೆ ಅಂತಂದರೆ, ಒಂದು ಬಾಳೆ, ಇದು 14 ತಿಂಗಳಿಗೆ ಬಾಳೆ ಬರುತ್ತೆ.
ಹ್ಞೂ
ಈ ಕಾನ್ಸೆಪ್ಟ್ ಮಾಡಿದ ಉದ್ದೇಶ ಏನು ಅಂತಂದರೆ, ಕರ್ನಾಟಕದಲ್ಲಿ ಸಣ್ಣ ರೈತರೇ ಜಾಸ್ತಿ ಜನ ಇರೋದು. ಯಾಕೆಂದರೆ ಒಂದೊಂದು ಎಕರೆ ಇರೋರಿಗೆ ಒಂದು ಸಮಸ್ಯೆ, ನನಗೇನು ಇಲ್ಲ ಏನು ಇಲ್ಲ ಅಂತ ಕೊರಗ್ತಾರೆ.
ನೀವು ಹೇಳ್ತಾರೆ 10 ಎಕರೆ ಇದೆ, 12 ಎಕರೆ ಇದೆ, ನಾನು 1 ಎಕರೆ ಇರೋನು ಹೆಂಗೆ ಮಾಡೋದು ಅಂತ.
ಹೌದೌದು, ಹಾಂ, ಏನು ಮಾಡಬೇಕು? ಅದಕ್ಕೆ ನಾನೇನು ಮಾಡಿದೆ, ಈ ಮಾಡಲನ್ನು ಅವ್ರಿಗಾಗಿ ಮಾಡಿದ್ದಿದ್ದನ್ನು.
ಈ 1 ಎಕರೆ ಮಾಡಲಿಕ್ಕೆ ಮೂಲ ನಿಮಗೆ ಪ್ರೇರಣೆ ಅಥವಾ ನಿಮ್ಮ ಉದ್ದೇಶ ಏನು?
ಅಂದರೆ ನನಗೆ ಇಡೀ ರಾಜ್ಯ ತುಂಬ ರೈತರುಗಳು ನನಗೆ ಪರಿಚಯ ಆಗ್ತಾ ಹೋದರು.
ಹ್ಞೂ
ಅಲ್ಲಿ ಸರ್ ನೀವು 12 ಎಕರೆ ಇದೆ, ನೀವು ಮಲೆನಾಡಲ್ಲಿದ್ದೀರಿ, ನೀವು ಬದುಕ್ತೀರಿ, ನಾವು 1 ಎಕರೆ ಇದೆ, 2 ಎಕರೆ ಇದೆ ಅನ್ನೋ ಹೇಳೋಂಥವ್ರ ಸಂಖ್ಯೆ ಜಾಸ್ತಿ ಇತ್ತು.
ಹ್ಞೂ
ಆಗ ನಾನೇನು ಮಾಡಿದೆ, 1 ಎಕರೆ ಇರೋರು ಯಾಕೆ ಬದುಕ್ಬೋದು ಅಂತೇಳಿ ತೋರಿಸ್ಕೊಡೋದಕ್ಕಾಗಿ ಈ ಮಾಡೆಲ್ ಮಾಡಿದ್ದು.
ಹ್ಞೂ ಈ ಮಾಡಲ್. ಹ್ಞೂ
ಅಡಿಕೆ ಹಾಕಿದೆ, ಅಡಿಕೆ ಜೊತೆಯಲ್ಲಿ ಬಾಳೆ ಹಾಕಿದ್ದೀನಿ.
ಹ್ಞೂ
ಇದು 1.5 ತಿಂಗಳು ಫಸಲಿ ಬರುತ್ತೆ.
ಹ್ಞೂ
ಇದರಲ್ಲಿ ಮಿನಿಮಮ್ 400 ಗಿಡ ಇದೆ. ಮಿನಿಮಮ್ 8 kg ಸಿಕ್ಕಿದ್ರು 1,32,000 ಕ್ವಿಂಟಲ್ ಆಗುತ್ತೆ. ನಮಗೆ 1,44,000 45, ಒಂದು ಎಕರೆ ಸೀಮಿತವಾಗಿ 1-1.25 ಲಕ್ಷ ರೂಪಾಯಿ ವರಮಾನ ಬರುತ್ತೆ ಬಾಳೆಯಿಂದ 16 ತಿಂಗಳಿಗೆ.
ಈ 1 ಎಕರೆಗೆ ಸೀಮಿತವಾಗಿ ಹೇಳಿ ನನಗೆ. ಹ್ಞೂ ವರ್ಷಕ್ಕೆ.
ಹೌದೌದು, ವರ್ಷಕ್ಕೆ 16 ತಿಂಗಳ ನಂತರ ಇಲ್ಲಿ ಒಂದು ಆದಾಯ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಎರಡನೇ ಆದಾಯ ಕಾಫಿ ಮೂರನೇ ವರ್ಷಕ್ಕೆ ಫಸಲಿ ಬರುತ್ತೆ.
ಹ್ಞೂ ಹ್ಞೂ
ಇವತ್ತು ಕರೆಕ್ಟಾಗಿ ಮಾಡಿದರೆ, ಪ್ರಾಮಾಣಿಕವಾಗಿ ಮಾಡಿದರೆ 1 ಎಕರೆಯಲ್ಲಿ 45ರಿಂದ 50 ಕ್ವಿಂಟಲ್ ತೆಗಿಬೋದು, ಚೀಲ ತೆಗಿಬೋದು.
1 ಎಕರೆಲಿ
ನಾನು ತೆಗೆದಿದ್ದೀನಿ ಅಷ್ಟನ್ನು, ಈ ಮಾಡಲಲ್ಲಿ ತೆಗಿಬೋದು. ಹಾಗಾಗಿ 40 ಚೀಲ ಕಾಫಿ ತೆಗೆದ್ರೆ ಇವತ್ತಿನ ರೇಟಲ್ಲಿ 4,20,000 ರೂಪಾಯಿ ದುಡ್ಡು ಸಿಗುತ್ತೆ.
4 ಲಕ್ಷ. ಹ್ಞೂ
ಹಾಂ, 4 ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ. 1.25 ಪ್ಲಸ್ 1 4.25, ಮೂರನೇ ವರ್ಷಕ್ಕೆ ಅದು ಸ್ಟಾರ್ಟ್ ಆಗುತ್ತೆ.
ಹ್ಞೂ 5 ಕಾಲು.
ನಂತರ ನಮಗೆ ಜಾಯಿಕಾಯಿ ಬರುತ್ತೆ. ಜಾಯಿಕಾಯಿ ಹೊರಗಡೆ ವರ್ಷ ಒಂದು 25 ಗಿಡ ಹಾಕಿದ್ದೀನಿ. ಒಂದು ಗಿಡ ಮಿನಿಮಮ್ 5,000 ರೂಪಾಯಿ ಕೊಟ್ಟರು ಆರನೇ ವರ್ಷಕ್ಕೆ ಅಷ್ಟು ಕೊಡುತ್ತೆ. ಕೊಟ್ಟರು 25 ಇದು ನಮಗೆ 1-1.5 ಲಕ್ಷ ರೂಪಾಯಿ ಕೊಡುತ್ತೆ. ಬೇಡ, 1 ಲಕ್ಷ ರೂಪಾಯಿ ಅಂತೂ ಗ್ಯಾರಂಟಿ ಕೊಡುತ್ತೆ ಜಾಯಿಕಾಯಿನ. ಅದಷ್ಟು ನಮಗೆ ಬಂತು ಅಂತಂದರೆ 7-8 ಲಕ್ಷ ರೂಪಾಯಿ ಆಗಿ ಹೋಗ್ಬಿಡುತ್ತೆ.
5, 6, 7 ಲಕ್ಷ ಆಯ್ತು ಹೆಚ್ಚು ಕಮ್ಮಿ. ಹ್ಞೂ
ಅಡಿಕೆ ಮತ್ತೆ ಆರನೇ ವರ್ಷ ಏಳನೇ ವರ್ಷಕ್ಕೆ ಸ್ಟಾರ್ಟ್ ಆಗಿ ಹೋಗ್ಬಿಡುತ್ತೆ.
ಹ್ಞೂ
ಅವಾಗ ಇದರಲ್ಲಿ 8 ಕ್ವಿಂಟಲ್, ಅದು ಕಡಿಮೆ ಹೇಳಿರೋದು, ನಾನು ಕಡಿಮೆ ಇಟ್ಕೊಂಡಿದ್ದೀನಿ.
ಹ್ಞೂ
ಆ 8 ಕ್ವಿಂಟಲ್ ತೆಗೆದು ಇವತ್ತಿನ ರೇಟ್ 60 ಲಕ್ಷ ರೂಪಾಯಿ, 60,000 ರೂಪಾಯಿ ಇದೆ. 55ನೇ ಕಟ್ಕೊಂಡ್ರೆ 4.5 ಲಕ್ಷ ರೂಪಾಯಿ ಆಗೋಗ್ಬಿಡುತ್ತೆ ಒಬ್ಬ ರೈತನಿಗೆ.
ಹ್ಞೂ 8 4 12 ಲಕ್ಷ.
12 ಆಗೋಗ್ಬಿಡುತ್ತೆ.
ಹ್ಞೂ
ಹಾಗಾಗಿ ಖರ್ಚು ಮಾಡೋದೆಷ್ಟು, ಒಬ್ಬ ಗಂಡ ಹೆಂಡತಿ 1 ಎಕರೆನ ಆರಾಮಾಗಿ ಒಂದು ಸಂಸಾರ ಮೇಂಟೈನ್ ಮಾಡುವ ತರಕಾರಿ.
ಒಂದಷ್ಟು ತರಕಾರಿ ಗಿರ್ಕಾರಿ ಅದು ಇದು ಅಂತ ಅಂದ್ರೂ 15 ಲಕ್ಷ ಈಸಿಯಾಗಿ 1 ಎಕರೆನಲ್ಲಿ ನೀವು ಅರ್ನ್ ಮಾಡ್ಬೋದು.
ಹೌದೌದು, ಈಸಿ ಆಗ್ಬಿಡುತ್ತೆ, ಮಾಡ್ಬೋದು.
ಅದರಲ್ಲಿ ಖರ್ಚು ಎಷ್ಟು ಬರ್ಬೋದು?
ಖರ್ಚು ಅವ್ರ ಗಂಡ ಹೆಂಡತಿ ಇಬ್ಬರೇ ಅದ್ರಲ್ಲಿ ಕೆಲಸ ಮಾಡಿದರೆ ಏನೂ ಖರ್ಚು ಬರಲ್ಲ, ಝೀರೋ.
ಖರ್ಚು ಬರಲ್ಲ. ಅಥವಾ ಸಣ್ಣ ಪುಟ್ಟ ಇದನ್ನ ಒಂದು ಹಸು ಕಟ್ಕೊಂಡ್ರು ಅದ್ರ ಖರ್ಚು ಒಂದು.
ಸಣ್ಣ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಬಹುದು. 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಏನೂ ಆಗಲ್ಲ,
ಹ್ಞೂ ಹ್ಞೂ ಅಲ್ಲಿಗೆ ನಿಮಗೆ ಈ ಇಷ್ಟೆಲ್ಲ ಭಾಳ ಸುಲಭವಾಗಿ ಶ್ರಮ ಇಲ್ದಲೆ, ಸಾಲ ಇಲ್ದಲೆ, ಆರ್ಥಿಕವಾಗಿ ಬರ್ಡನ್ ಇಲ್ದಲೆ ತಿಂಗಳಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ, ತಿಂಗಳಿಗೆ 1 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ.
ಉಳಿತಾಯ ಮಾಡ್ಕೋಬಹುದು. ರೈತನಿಗೆ ಭದ್ರತೆ ಬೇಕು.
ಸೊ 15 ಲಕ್ಷದಲ್ಲಿ 2 ಲಕ್ಷ ಖರ್ಚು ಕಳೆದ್ರು, ಇನ್ನೂ 1 ಲಕ್ಷ ಫ್ಯಾಮಿಲಿಗೋಸ್ಕರ ಕಳೆದ್ರು, 3 ಲಕ್ಷ ಹೋದ್ರೂ 12 ಲಕ್ಷ ಉಳಿಯುತ್ತೆ.
ಖರ್ಚು ಮಾಡಿ. ಹೌದೌದು ಹೌದೌದು. 3 ಲಕ್ಷ ರೂಪಾಯಿ, 12 ಲಕ್ಷ. ಆಮೇಲೆ ಅದ್ರ ಜೊತೆನಲ್ಲಿ
ಸೊ
ತಿಂಗಳಿಗೆ 1 ಲಕ್ಷ.
ನನಗೆ ಭತ್ತ, ರಾಗಿ, ಎಲ್ಲ ಬೆಳೆಗಳು.
1 ಲಕ್ಷ. ಈಗ ನಿಮಗೆ ಬಹುಶಃ ಈ ಉದ್ಯೋಗ, ನಾವು ಉದ್ಯೋಗ ಹುಡುಕೊಂಡು ಅವ್ರಿವ್ರ ಹತ್ರ 25,000 ಸಂಬಳಕ್ಕೆ ಬೆಂಗಳೂರಿಗೆ ಹೋಗೋದ್ಕಿಂತ ಇದು ಆರಾಮಾಗಿ ನಿಮಗೆ ಇವತ್ತು ಆಗಲ್ಲ ಅಂದ್ರೆ ಮಲಗ್ಬೋದು, 8 ಗಂಟೆಗೆ ಎದ್ದು ವ್ಯವಸಾಯ ಮಾಡ್ಬೋದು, ಅಥವಾ 6 ಗಂಟೆಗೆ ಎದ್ದು 9 ಗಂಟೆಗೆ ಮುಗಿಸಿ ತಿಂಡಿ ತಿಂದು ಮತ್ತೆ ರೆಸ್ಟ್ ತಗೋಬೋದು.
ಹೌದೌದು, ಮಲಗಬಹುದು. ಹೌದೌದು ಹೌದೌದು ಹೌದೌದು.
ಒಟ್ಟು ನೀವು 1 ಲಕ್ಷ ರೂಪಾಯಿ,
ಸ್ವಾವಲಂಬಿ ಸ್ವಾವಲಂಬಿ.
ಒಟ್ಟು
1 ಲಕ್ಷ ರೂಪಾಯಿ ಕನಿಷ್ಠ ಪ್ರಮಾಣದಲ್ಲಿ 1 ಎಕರೆನಲ್ಲಿ ಪ್ರತಿ ತಿಂಗಳು 1 ಲಕ್ಷ ರೂಪಾಯಿ ಉಳಿತಾಯ ಮಾಡ್ಬೋದು ಅಂತ ಕನ್ಫರ್ಮ್.
ಕನಿಷ್ಠ ಪ್ರಮಾಣದಲ್ಲಿ. ಹೌದೌದು, 1 ಎಕರೆ ಉಳಿತಾಯ ಮಾಡಬಹುದು ಸರ್, ಮಾಡ್ಬೋದು, ಯಾಕೆಂದ್ರೆ ಇದು ವಾಸ್ತವ.
ಸರ್, ಈಗ ಈ ಭತ್ತ ಮತ್ತೆ ರಾಗಿ ಬಗ್ಗೆ ಸ್ವಲ್ಪ ಅಂತ ತಳಿಗಳಿದ್ದಾವೆ, ನಿಮ್ಮ ಅನುಭವ ಹೇಳಿ ಅಂತ.
ಈಗ ಏನಾಗುತ್ತೆ, ಈ ನೀರನ್ನು ಹೆಚ್ಚಿಗೆ ಕೊಟ್ಟರೆ ನಮಗೆ ಬೆಳೆ ಬರೋದು ಅನ್ನೋದು ಒಂದು. ಇಲ್ಲ ಫರ್ಟಿಲೈಸರ್ಸ್, ಈ ಯೂರಿಯಾ ಸ್ಕೇರ್ಸಿಟಿ ಇದೆ ದೇಶದಲ್ಲಿ, ಅಂತಾರಾಷ್ಟ್ರೀಯದಿಂದ ಬರ್ತಾ ಇಲ್ಲ. ಸೊ ಅದನ್ನು ಹಾಕಿದ್ರೆ ಮಾತ್ರ ನಮಗೆ ಇಳುವರಿ ಸಿಗೋದು ಅನ್ನೋದು ಒಂದು ಜನಕ್ಕೆ ಕಲ್ಪನೆ. ಸೊ ಈ ಸಾವಯವ ಮತ್ತು ಸುಭಾಷ್ ಪಾಳೇಕರ್ ಪದ್ಧತಿ, ಸಾವಯವ ಪದ್ಧತಿಯಿಂದ ನಮಗೆ ಇನ್ನೂ ಜನರಿಗೆ ಕನಿಷ್ಠ 1%, 2% ಜನಕ್ಕೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಹುಟ್ಟಿಲ್ಲ.
ಆಗಿಲ್ಲ.
90-98% ಜನ ಇನ್ನೂ, ಏಕೆಂದರೆ ಹಿಂದೆ ಈ ಕೃಷಿ ಪ್ರೊಡಕ್ಷನ್ ಕಡಿಮೆ ಆದಾಗ ಅವತ್ತಿನ ಕಾಲಕ್ಕೆ ಸರ್ಕಾರಗಳೇ ಕೃಷಿ ಕ್ರಾಂತಿ ಮಾಡಿ ಈ ಫರ್ಟಿಲೈಸರ್ಸ್ನ ಇಂಟ್ರೊಡ್ಯೂಸ್ ಮಾಡುತ್ತೆ.
ಮಾಡಿದ್ದು.
ಈಗ ಅದರಿಂದ ಹೊರಗಡೆ ಬರಬೇಕು ಅಂದರೆ ಟೈಮ್ ತಗೊಳುತ್ತೆ. ಬಟ್ ಆದರೆ ಸೊ ನೀವು ಈ ಮಧ್ಯದಲ್ಲಿ ಸಮಗ್ರ ಕೃಷಿಲಿ ನೋಡಿ, ಇದು ತೊಗರಿ ಬೆಳೆದಿದ್ದೀರಾ, ತೊಗರಿ ತಾನೇ ಇದು?
ತೊಗರಿ.
ತೊಗರಿ. ನಾನು ಸ್ವಲ್ಪ ನಿಮ್ಮಷ್ಟು ಕೃಷಿ ಪಂಡಿತ ತಗೊಳ್ಳೋಷ್ಟು ಕೃಷಿಕನಾಗಿಲ್ಲ, ಬಟ್ ನಾವೆಲ್ಲ ಸಣ್ಣ ಪುಟ್ಟ ಕೃಷಿ ಮಾಡ್ಕೊಂಬಂದವರು. ಸೊ ನಾನು ಸಚಿವನಾದ್ಮೇಲೂ ಅನೇಕ ಬಾರಿ ನಿಮ್ಮಂಥ ಪ್ರೋಗ್ರೆಸಿವ್ ರೈತರನ್ನ ಭೇಟಿ ಮಾಡಿದ್ದೀನಿ. ಸೊ ಒಬ್ಬೊಬ್ರದ್ದು ಒಂದೊಂದು ಥರ ಅನುಭವ ಇದೆ. ನನಗೆ ಅದೆಲ್ಲರ ಅನುಭವಕ್ಕಿಂತ ಭಾಳ ವಿಭಿನ್ನವಾಗಿದೆ ನಿಮ್ಮ ಅನುಭವ.
Thank you sir.
Sound of distant gulls and the rolling tide add layers to.